ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ಕರ್ನಾಟಕದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಬೆಂಬಲ ನೀಡಲಾಗುತ್ತದೆ ಎಂದು ಮಾನವ ಹಕ್ಕುಗಳ ಹೋರಾಟಗಾರರು ಮತ್ತು ಲಿಂಗತ್ವ ಲೈಂಗಿಕ ಅಲ್ಪಸಂಖ್ಯಾತ ಚಳುವಳಿಯ ನಾಯಕ ಯಲವತ್ತಿ ಮನೋಹರ್ ತಿಳಿಸಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಮುವಾದಿ ಪ್ರಜಾಪ್ರಭುತ್ವ ವಿರೋಧಿ ಬಿಜೆಪಿಯನ್ನ ಸೋಲಿಸುವ ಗುರಿಯೊಂದಿಗೆ ಲಿಂಗತ್ವ ಮತ್ತು ಅಲ್ಪಸಂಖ್ಯಾತರು ಅಡಿಯಲ್ಲಿ ಒಟ್ಟಾಗಿದ್ದೇವೆ. ಈ ಮೂಲಕ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಎನ್ಡಿಎ ಅಭ್ಯರ್ಥಿಗಳನ್ನ ಸೋಲಿಸಲು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಲಿದ್ದೇವೆ ಎಂದು ತಿಳಿಸಿದರು.
ನಾವು ಕಾಂಗ್ರೆಸ್ ಆ, ಅಭ್ಯರ್ಥಿಗಳನ್ನ ಸಪೋರ್ಟ್ ಮಾಡೋಣ ಬೆಂಗಳೂರಿನಲ್ಲಿ ಅಂತ. ಆ ಮೀಟಿಂಗಲ್ಲಿ ಒಂದು ಹತ್ತು ಜನ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದವರು ಇದ್ದೀವಿ ನಾವು. ಅವಾಗ ನಮ್ಗೆ ಅನಿಸ್ತು, ಆ, ನಾವು ಬ ಬೆಂಗಳೂರು ಮಟ್ಟದಲ್ಲಿ ಓಕೆ ಒಂದು ಮೈನಾರಿಟಿ ಸಮುದಾಯವಾಗಿ ಓಕೆ ನಾವು ಪ್ರತ್ಯೇಕವಾಗಿ ಸ್ಟ್ಯಾಂಡ್ ತೊಗೊಂಡ್ರೆ ಒಳ್ಳೇದು ಅಂತ ಅನ್ನಿಸ್ತು. ಅದಾದ ಮೇಲೆ ಒಂದು ಮೀಟಿಂಗ್ ಕರೆದಿದ್ವಿ. ಆ ಮೀಟಿಂಗಲ್ಲಿ ಒಂದು ಇಪ್ಪತ್ತು ಜಿಲ್ಲೆಗಳಿಂದ ಜನ ಬಂದಿದ್ದಾರೆ ನಮ್ಮ ಸಮುದಾಯದವರು. ಆನ್ಲೈನ್ ಮೀಟಿಂಗು, ಎರಡು ಮೀಟ್ ಎರಡು ಮೂರು ಮೀಟಿಂಗ್ ಆಯಿತು. ಅಲ್ಲಿ ಚರ್ಚೆ ಮಾಡುವಾಗ ಒಂದು ವಿಷಯ ಬಂದಿದ್ದೇನೆಂದರೆ, ಒಂದು ನಮ್ಮ ಸಮುದಾಯದ್ದು ನಮ್ಮದೇ ಆದ ಡಿಮ್ಯಾಂಡ್ಗಳಿದ್ದಾವೆ. ಓಕೆ.
ಇದೇ ವೇಳೆ ಮಾತನಾಡಿದ ಪ್ರಗತಿಪರ ಲಿಂಗತ್ವ ಅಲ್ಪಸಂಖ್ಯಾತ ನಾಯಕರಾದ ನಮ್ರತಾ ಮರಾಠೆ ಹಾಗೂ ಚಳುವಳಿಯ ನಾಯಕರಾದ ಆದಿತ್ಯ ಅವರು, ಇದೊಂದು ಐತಿಹಾಸಿಕ ನಡೆ. ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಸಮುದಾಯವು ಕೋಮುವಾದಿ ಪ್ರಜಾಪ್ರಭುತ್ವ ವಿರೋಧಿ ರಾಜಕೀಯ ಪಕ್ಷವನ್ನ ಸೋಲಿಸಲು ಇನ್ನೊಂದು ರಾಜಕೀಯ ಪಕ್ಷವನ್ನ ಬೆಂಬಲಿಸಲಿದೆ ಎಂದರು.
ಯಾಕೀಗ ಒಂದು ತೀರ್ಮಾನ ತಗೊಳ್ತಾ ಇದ್ದೀವಿ ಅಂತಂತಂದರೆ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ನಮ್ಮ ಸಮುದಾಯದ ಪರವಾಗಿ ಈ ಕೆಳಗಿನ ಅಂಶಗಳ ಕೆಲವಷ್ಟದಾವ. ಆ ಅಂಶಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂಗವೈಕಲ್ಯ, ದೌರ್ಬಲ್ಯ ಮತ್ತು ಲಿಂಗತ್ವ ಆಧಾರದ ಮೇಲೆ ಇರುವ ಕಳಂಕ ಮತ್ತು ತಾರತಮ್ಯವನ್ನು ಹೋಗಲಾಡಿಸಬೇಕು ಅಂತಂತೇಳಿ.
ಇವತ್ತು ಮೇ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಂವಿಧಾನಿಕ ಪ್ರಜಾಪ್ರಭುತ್ವಕ್ಕಾಗಿ ಲಿಂಗತ್ವ.
ಸುದ್ದಿಗೋಷ್ಠಿಯಲ್ಲಿ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಇತರೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news, Hubballi.